Audio Jungle.
ನಮ್ಮ ಭೂಮಿಯನ್ನು ವಕ್ಫ್ ಕಾಯ್ದೆಯಿಂದ ರಕ್ಷಿಸೋಣ, ನಮ್ಮ ಹಕ್ಕಿಗಾಗಿ ಸಂಘಟಿತ ಹೋರಾಟ ಮಾಡೋಣ ಎನ್ನುವ ಘೋಷಣೆಯೊಂದಿಗೆ ಬಿಜೆಪಿ ನೇತೃತ್ವದಲ್ಲಿ ನಗರದ ಜಿಲ್ಲಾಧಿಕಾರಿ ಕಚೇರಿ ಆವರಣದಲ್ಲಿರುವ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಪ್ರತಿಮೆಗೆ ಮಾಲಾರ್ಪಣೆ ಮಾಡಿ ನಂತರ ಬಳಿಯೇ ಒಂದು ದಿನದ ಹೋರಾಟವನ್ನು ಮಾಡಿ ಸಂಜೆ ಜಿಲ್ಲಾಡಳಿತಕ್ಕೆ ಮನವಿ ಸಲ್ಲಿಸಿದರು.
ಬಿಜೆಪಿ ಜಿಲ್ಲಾಧ್ಯಕ್ಷ ಸಿದ್ದೇಶ್ ನಾಗೇಂದ್ರ ಮಾಧ್ಯಮದೊಂದಿಗೆ ಮಾತನಾಡಿ, ಇಡೀ ರಾಜ್ಯಾದ್ಯಂತ ವಕ್ಫ್ ಕಾಯ್ದೆ ವಿರುದ್ಧ ಜನಸಾಮಾನ್ಯರಿಗೆ ಮುಟ್ಟುವ ರೀತಿಯಲ್ಲಿ ರಾಜ್ಯ ಸರ್ಕಾರ ತೆಗೆದುಕೊಳ್ಳುವ ನಿರ್ಧಾರ ಏನಿದೆ ವಿರೋಧಿಸುತ್ತಿದ್ದೇವೆ. ನಮ್ಮ ಭೂಮಿ ನಮ್ಮ ಹಕ್ಕು ಶೀರ್ಷಿಕೆಯಡಿ ಜನಜಾಗೃತಿ ಆಂದೋಲನವನ್ನು ಏರ್ಪಡಿಸಲಾಗಿದೆ. ನಮ್ಮ ನಮ್ಮ ಭೂಮಿಯ ಪಾಣಿಯನ್ನು ಪರೀಕ್ಷಿಸಿಕೊಂಡು ಮತ್ತೆ ಹೊಸ ಪಾಣಿ ತೆಗೆಸುವ ಪರಿಸ್ಥಿತಿ ರಾಜ್ಯ ಸರ್ಕಾರ ತಂದುಕೊಟ್ಟಿದೆ. ಸಿದ್ದರಾಮಯ್ಯ ಅವರ ಸರ್ಕಾರ ಯಾವ ದಿಕ್ಕಿಗೆ ಜನಸಾಮಾನ್ಯರ ಬದುಕು ತೆಗೆದುಕೊಂಡು ಹೊರಟಿದೆ ಗೊತ್ತಿಲ್ಲ. ಒಂದು ಕಡೆ ಅವರು ಕೊಡುತ್ತಿರುವ ಯೋಜನೆಗಳನ್ನು ಸಮತೋಲನಕ್ಕೆ ತರಲಾರದೆ ಹತ್ತು ಹಲವಾರು ಯೋಜನೆಗಳನ್ನು ವಿಲೀನಗೊಳಿಸಿ ಬರೀ ಕಣ್ಣು ಒರೆಸುವ ತಂತ್ರ ರಾಜ್ಯದಲ್ಲಿ ಮಾಡುತ್ತಿದೆ ಎಂದರು. ಚುನಾವಣೆ ನಡೆದು ಬೈ ಎಲೆಕ್ಷನ್ ನಡೆಯುತ್ತದೆ, ಅಲ್ಲಿ ಮಾತ್ರ ಭಾಗ್ಯಗಳನ್ನು ಪೂರೈಸುವ ಕೆಲಸ ಮಾಡಿಕೊಂಡು ಈಗ ಜನಸಾಮಾನ್ಯರ ರೈತರ ಆಸ್ತಿಗೆ ಕಣ್ಣು ಹಾಕಿರುವ ಸರ್ಕಾರವಾಗಿದೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಈ ಬಗ್ಗೆ ಯಾರಿಗೂ ಮಾಹಿತಿ ಇಲ್ಲ, ಆದರೆ ಪಾಣಿ ತೆಗೆಸಿ ನೋಡಿದರೆ ಅವರ ಮೂಲ ಹಕ್ಕುಗಳನ್ನು ಬಿಟ್ಟು ವಕ್ಫ್ ಹೆಸರು ಬರುತ್ತಿದೆ. ಹಿಂದೂ ರುದ್ರಭೂಮಿಗಳು ಎಲ್ಲ ವಕ್ಫ್ ಆಸ್ತಿಗಳಾಗಿವೆ. ಗೌರಕಟ್ಟೆ ಎನ್ನುವ ಪ್ರದೇಶ ಗೋರಿಕಟ್ಟೆಗಳಾಗಿವೆ. ಇಲ್ಲಿ ಜಾತಿ ಓಲೈಸುವುದಕ್ಕಾಗಿ ಸಮಾಜವನ್ನು ಒಡೆಯುತ್ತಿರುವ ರೀತಿ ಇರಬಹುದು. ರೈತರಿಗಾಗಿ ನಮ್ಮ ಭೂಮಿ ನಮ್ಮ ಹಕ್ಕು ಶೀರ್ಷಿಕೆಯಡಿ ಜನಜಾಗೃತಿ ಆಂದೋಲನವನ್ನು ಮಾಡಲಾಗುತ್ತಿದೆ ಎಂದು ಹೇಳಿದರು. ಉಡಾ ಮಾಜಿ ಅಧ್ಯಕ್ಷ ನವಿಲೆ ಅಣ್ಣಪ್ಪ ಮಾತನಾಡಿ, ಬ್ರಿಟಿಷರ ಆಡಳಿತದ ಕಾಲದಲ್ಲಿ ಈ ವಕ್ಫ್ ಕಾಯ್ದೆ ಜಾರಿಗೆ ತಂದಿದ್ದು ಅವರ ದರ್ಗಾ ಮಸೀದಿಗಳನ್ನು ರಕ್ಷಣೆ ಮಾಡಿಕೊಳ್ಳಲು ಸರ್ಕಾರದ ಕರ್ತವ್ಯ. ಆದರೆ 1974ರಲ್ಲಿ ಕರಾಳ ದಿನದಲ್ಲಿ ತುರ್ತು ಪರಿಸ್ಥಿತಿ ಏರಿದ ದಿವಸವಾಗಿದೆ. ಈ ಕಾಯ್ದೆಗೆ ತಿದ್ದುಪಡಿ ತಂದರು. ಇದೆಲ್ಲ ವಕ್ಫ್ಗೆ ಸೇರಿದೆ ಎಂದು ಎಲ್ಲ ಆಸ್ತಿಗಳನ್ನು ಪಟ್ಟಿ ಮಾಡಿಕೊಂಡು ನೋಟಿಫೈ ಮಾಡಿದರು. ಅಂದು ಇಂದಿರಾ ಗಾಂಧಿಯವರು ಪ್ರಧಾನಿಯಾಗಿದ್ದರು. ಎಲ್ಲರೂ ಹಸ್ತಕ್ಕೆ ಮತ ಹಾಕುತ್ತಾರೆ ಎಂದು ಕಾಂಗ್ರೆಸ್ ಪಕ್ಷದವರು ಈ ವಕ್ಫ್ ಕಾಯ್ದೆ ತಿದ್ದುಪಡಿ ಇಂದು ಎಲ್ಲ ರೈತರ ಜಮೀನು ಇಲ್ಲದೆ ಇಡೀ ಗ್ರಾಮವನ್ನೇ ಬಿಟ್ಟು ಹೋಗುವ ಪರಿಸ್ಥಿತಿ ಬಂದಿದೆ ಎಂದು ಬೇಸರ ವ್ಯಕ್ತಪಡಿಸಿದರು.
ಗಳಿಗೆ ಇಡೀ ಗ್ರಾಮ ಗ್ರಾಮವನ್ನೇ ಬಿಟ್ಟು ಹೋಗ್ಬೇಕಾಗಿದೆ. ಇವತ್ತು ಬ್ರಿಟಿಷ್ನವರೇ ಭಾರತ ಬಿಟ್ಟು ತೊಲಗಿ ಅಂತ ಹೇಳ್ತಂತ ಕಾಲದಲ್ಲಿ ಇವತ್ತು ನಾವು ಈ ಹಳ್ಳಿ ಜನ ನೀವು ಊರು ಬಿಟ್ಟು ತೊಲಗಿ ನೀವು ಅಂತ ಹೇಳಿ ವಕ್ಫ್ ಕಾಯ್ದೆಯಲ್ಲಿ ನಮ್ಗೆ ಹೇಳ್ತಾ ಇದ್ದಾರೆ. ಇವತ್ತು ಇಡೀ ಹಳ್ಳಿ ಹಳ್ಳಿನೇ ವಕ್ಫ್ ಆಸ್ತಿ ಆಗಿದೆ ಈ ದೇಶದಲ್ಲಿ. ನೋಡ್ತಾ ಇದ್ದೇವೆ ನಾವು ಬಾಗಲಕೋಟೆ, ಬಿಜಾಪುರ ಈ ಭಾಗದಲ್ಲಿ ಇಡೀ ಹಳ್ಳಿ ಹಳ್ಳಿನ 1000 ಎಕರೆ, 50, 100 ಎಕರೆ, 600, 700 ಎಕರೆ ಜಮೀನು ಇದೆಲ್ಲ ವಕ್ಫ್ ಆಸ್ತಿ. ನೀವೆಲ್ಲ ನಿಮ್ಮ ಮನೆ ಮಠ ಎಲ್ಲ ನಮ್ದೇನೆ ಬಿಟ್ಟು ತೊಲಗಿ ತೊಲಗಿ. ಸ್ವಾಮಿ, ಹಿಂದೂಗಳಿಗಿರ್ತಕ್ಕಂಥ ಇದು ಒಂದೇ ದೇಶ, ಬೇರೆ ದೇಶಕ್ಕೆ ಎಲ್ಲೂ ಹೋಗ್ಲಿಕ್ಕೆ ಆಗೋಲ್ಲ ಪ್ರಪಂಚದಲ್ಲಿ. ಮುಸಲ್ಮಾನರಿಗೆ ಸಾಕಷ್ಟು ದೇಶಗಳಿದೆ. ನಮ್ಮ ದೇಶದ ಜನ ಎಲ್ಲಿಗೆ ಹೋಗ್ಬೇಕು? ಈಗ ನಾವು ಎಲ್ಲಿಗೆ ಹೋಗ್ಬೇಕು?
74ರಲ್ಲಿ ನೋಟಿಫಿಕೇಶನ್.
ಹೆಸರಲ್ಲಿ ಬರ್ತಿರುವಂತ ಆಸ್ತಿಗಳು ಎಲ್ಲ ವಕ್ಫಾಗಿ ಬಂದಿರೋದು. ಇದಕ್ಕೆ ನಾವು ತೀವ್ರವಾಗಿ ಖಂಡಿಸ್ತೇವೆ. ಇದು ಸಾಂಕೇತಿಕ ಹೋರಾಟ ಮಾತ್ರ. ಜಿಲ್ಲಾಧಿಕಾರಿಗಳ ಆವರಣದಲ್ಲೇ ಇವತ್ತು ಮಾಡಬೇಕು ಅಂತ ನಿಶ್ಚಯ ಪಡಿಸಿ ಅವರ ಹತ್ರ ಅನುಮತಿಯನ್ನ ಪಡೆದು ಮಾಡಿರುವಂತದ್ದು. ಮುಂದಿನ ದಿನಗಳಲ್ಲಿ ಇದಕ್ಕೆ ನ್ಯಾಯ ದೊರಕದೇ ಇದ್ದ ಕಾರಣದಲ್ಲಿ ನಾವು ಇದು ರಾಜ್ಯಾದ್ಯಂತ ಈಗಾಗಲೇ ನಮ್ಮ ರಾಜ್ಯಾಧ್ಯಕ್ಷರಾದಂಥ BJ ವಿಜಯೇಂದ್ರಣ್ಣನವರು ಏನು ಕೂಗನ್ನ ಕೊಟ್ಟಿದ್ದಾರೆ, 21, 22ನೇ ತಾರೀಕು ಎಲ್ಲಾ ಜಿಲ್ಲಾ ಕೇಂದ್ರಗಳಲ್ಲಿ ಮಾಡಬೇಕು ಅಂತ ಹೇಳಿ, ಅದೇ ರೀತಿಯಲ್ಲಿ ಇವತ್ತು ಹೋರಾಟವನ್ನು ಹಮ್ಮಿಕೊಂಡಿದ್ದೇವೆ. ಮುಂದಿನ ದಿನಗಳಲ್ಲಿ ಇನ್ನಷ್ಟು ಉಗ್ರವಾಗಿ ಹೋರಾಟವನ್ನ ಸ್ವರೂಪವನ್ನ ತಗೊಂತೀವಿ ಅಂತ ಹೇಳ್ತಾ, ಮುಂಬರುವಂತ ವಿಧಾನಸಭಾ ಏನು ಅಧಿವೇಶನ ಇದೆ ಬೆಳಗಾವಿಯಲ್ಲಿ, ಅಲ್ಲಿ ರೈತರ ಮತ್ತೆ ನೊಂದರ ದೊಡ್ಡ ಪ್ರಮಾಣದ ಒಂದು ತಂಡವನ್ನೇ ಕರ್ಕೊಂಡೋಗಿ ನ್ಯಾಯ ಸಿಗುವವರೆಗೂ ಅಲ್ಲಿ ಅಧಿವೇಶನದಲ್ಲಿ ನಾವು ಪ್ರತಿಭಟನೆಯನ್ನ ನಮ್ಮ MLAಗಳ ಮುಖಾಂತರ, ನಮ್ಮ ಜನಪ್ರತಿನಿಧಿಗಳ ಮುಖಾಂತರ ಈ ಒಂದು ಹೋರಾಟವನ್ನ ಇನ್ನಷ್ಟು ತೀವ್ರತೆಗೆ ತಗೊಂಡೋಗ್ತೀವಿ ಅಂತ ಹೇಳ್ತಾ, ತಾವೆಲ್ಲರೂ ಇಷ್ಟೊತ್ತರೆಗೂ ಸಹಕಾರ.
ಇದೇ ವೇಳೆ ನುಗ್ಗೇಹಳ್ಳಿ ಮಠದ ಮಹೇಶ್ವರ ಶಿವಾಚಾರ್ಯ ಸ್ವಾಮೀಜಿ, ತಣ್ಣೀರುಹಳ್ಳ ಮಠದ ಮಠಾಧೀಶರಾದ ವಿಜಯಕುಮಾರ ಸ್ವಾಮೀಜಿ, ಬಿಜೆಪಿ ಪ್ರಧಾನ ಕಾರ್ಯದರ್ಶಿ ಅಮಿತ್ ಶೆಟ್ಟಿ, ರೇಣುಕುಮಾರ್, ಗಿರೀಶ್, ರೈತ ಮೋರ್ಚಾ ಅಧ್ಯಕ್ಷ ಬಿಎಚ್ ನಾರಾಯಣಗೌಡ, ನಗರಾಧ್ಯಕ್ಷ ವೇಣುಕುಮಾರ್, ಎಸ್ಟಿ ಚಂದ್ರು, ವಿಜಯಲಕ್ಷ್ಮಿ ಅಂಜನಪ್ಪ, ವೇದಾವತಿ ರಘು, ಚನ್ನಕೇಶವ ಕುಮಾರ್ ಇತರರು ಉಪಸ್ಥಿತರಿದ್ದರು. Srinivas, TV 46 Malenadu News, Hassan.